ಜನವರಿ 23ಕ್ಕೆ ಬೆಳಪುವಿನ 300 ಕುಟುಂಬಗಳಿಗೆ ಮನೆ ನಂಬರ್ ಬೆಳಪು ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ಘೋಷಣೆ. ಬೆಳಪು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸರ್ಕಾರಿ ಸ್ಥಳದಲ್ಲಿ ಮನೆ ಮಾಡಿಕೊಂಡು ವಾಸವಿರುವ ಕುಟುಂಬಗಳ ಬದುಕಿಗೆ ಭದ್ರತೆ ನೀಡುವ ನಿಟ್ಟಿನಲ್ಲಿ ಸರ್ಕಾರ ನಮ್ಮ ವಿರುದ್ಧ ಯಾವುದೇ ಕಾನೂನು ಕ್ರಮ ಕೈಗೊಂಡರೂ ದಿಟ್ಟತನದಿಂದ ಎಲ್ಲರಿಗೂ ಜನವರಿ 23ರಂದು ಬೆಳಪು ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಗ್ರಾಮ ಸಭೆ ಕರೆದು ಮನೆ ನಂಬರ್ ನೀಡುವುದಾಗಿ ಬೆಳಪು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ಹೇಳಿದ್ದಾರೆ. ತಹಶೀಲ್ದಾರ್ ಸಹಿತ ಅರಣ್ಯ ಇಲಾಖಾ ಅಧಿಕಾರಿಗಳ ಗಮನಕ್ಕೆ ಈ ಭಾಗದ ಜನರ ಭಾವನೆಗಳನ್ನು ತೋಡಿಕೊಂಡರೂ ಕಾನೂನು ಕಟ್ಟಲೆ ಎನ್ನುತ್ತಾರೆ ವಿನಃ ಬಡವರಿಗೆ ಒಂದಿಂಚು ಜಾಗವನ್ನು ನೀಡಲು ಒಪ್ಪುವುದಿಲ್ಲ. ಶ್ರೀಮಂತರಿಗೆ ಎಕರೆಗಟ್ಟಲೆ ಜಾಗ ನೀಡಲು ಇವರಿಗೆ ಸಾವಿರಾರು ದಾರಿಗಳಿದೆ. ಆದರೆ ಕಳೆದ 35 ವರ್ಷಗಳ ಹಿಂದೆ ತಮ್ಮ ಇದ್ದ ಒಂದಿಷ್ಟು ಬಂಗಾರದ ಒಡವೆಗಳನ್ನು ಮಾರಿ ಕಟ್ಟಿದ ಮನೆಯ ಭದ್ರತೆಗಾಗಿ ಹಕ್ಕುಪತ್ರ ನೀಡಲು ಇವರಿಗೆ ಕಾನೂನಿನ ಅಡಚಣೆ ಎನ್ನುತ್ತಾರೆ. ಸರ್ಕಾರ ನಮ್ಮ ವಿರುದ್ಧ ಯಾವುದೇ ಕಾನೂನು ಕ್ರಮ ಕೈಗೊಳ್ಳಲಿ, ಬಡವರಿಗಾಗಿ ಅದನ್ನು ಸಹಿಸಿಕೊಳ್ಳುತ್ತೇವೆ. ಜನವರಿ 23ರಂದು ಬಡವರ ಬದುಕಿಗೆ ಭದ್ರತೆ ನೀಡುವ ಕಾರ್ಯ ಮಾಡಿಯೇ ಮಾಡುತ್ತೇವೆ ಎಂದರು.
ನಮ್ಮ ಕಾಪು ತಾಲೂಕಿನ ಬೆಳಪು ಗ್ರಾಮ ಪಂಚಾಯತ್ ಅಭಿವೃದ್ಧಿಯಲ್ಲಿ ವಿಶೇಷವಾದಂತಹ ಸ್ಥಾನಮಾನವನ್ನು ಹೊಂದಿದೆ. ಅತ್ಯಂತ ಕುಗ್ರಾಮವಾಗಿದ್ದ ಬೆಳಪು ಗ್ರಾಮ ಈಗ ಅಭಿವೃದ್ಧಿಯಲ್ಲಿ ತನ್ನದೇ ಆದಂಥ ಛಾಪನ್ನು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೂಡಿಸಿದೆ. ನಮ್ಮ ಗ್ರಾಮದಲ್ಲಿ ಅತಿ ಹೆಚ್ಚು ಕೂಲಿ ಕಾರ್ಮಿಕರು ಮತ್ತು ಬೀಡಿ ಕಟ್ಟುವಂಥ ಮಹಿಳೆಯರು, ಬಡವರೇ ಜಾಸ್ತಿ ವಾಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರಿಗೆ ನಾವು ಸುಮಾರು 500 ಜನರಿಗೆ, ಬಡವರಿಗೆ ಸರ್ಕಾರದ ನಿವೇಶನಗಳನ್ನು ಕೊಟ್ಟಿದ್ದೇವೆ. ಅದರಲ್ಲಿ ಸುಮಾರು 300 ಜನರಿಗೆ ಇನ್ನೂ ಕೂಡ ಹಕ್ಕುಪತ್ರ ಲಭಿಸಿಲ್ಲ. ಅವರು ಅಭದ್ರತೆಯಿಂದ ಜೀವನ ಮಾಡುವಂಥ ಅವಕಾಶ ನಮ್ಮ ಗ್ರಾಮದಲ್ಲಿ ಆಗಿದೆ. ನಾನು ಅನೇಕ ಬಾರಿ ಮಾನ್ಯ ತಹಶೀಲ್ದಾರರಿಗೆ, ಸಂಬಂಧಪಟ್ಟ ಇಲಾಖೆಗೆ, ಮಾನ್ಯ ಅರಣ್ಯ ಸಚಿವರಿಗೆ ನಾವು ಬಹಳಷ್ಟು ಬಾರಿ ಇದನ್ನು ಮನವಿಯನ್ನು ಮಾಡಿಕೊಂಡೆವು. ಬಡವರಿಗೆ ಹಕ್ಕುಪತ್ರವನ್ನು ಕೊಡಿ, ಶ್ರೀಮಂತರಿಗೆ, ದೊಡ್ಡ ದೊಡ್ಡ ಕಂಪನಿಗಳಿಗೆ ಪಂಚಾಯಿತಿ ಕಾಡು ಆಗಿರಲಿ, ಫಾರೆಸ್ಟ್ ಆಗಿರಲಿ, ತಾವು ಜಾಗವನ್ನು ಮಂಜೂರು ಮಾಡಿ ಕೊಡ್ತೀರಿ. ಆದರೆ ನಮ್ಮಲ್ಲಿ 30-35 ವರ್ಷಗಳಿಂದ ಮನೆ ಮಾಡಿ ವಾಸ ಮಾಡುವಂಥ ಬಡವರನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ. ಒಂದೇ ಒಂದು ಮರಗಿಡಗಳಿಲ್ಲ, ಕೇವಲ ಪಂಚಾಯತಿ ಕಾಡು ಅಂತ ಮಾತ್ರ ಇದೆ. ಅರಣ್ಯ ಮತ್ತು ಕಂದಾಯ ಇಲಾಖೆಯವರು ಜಂಟಿ ಸರ್ವೆ ಮಾಡಿ ಯಾವುದೇ ಕಾಡು ಇಲ್ಲ ಅಂತ ರಿಪೋರ್ಟ್ ಅನ್ನು ಕೂಡ ಜಿಲ್ಲಾಧಿಕಾರಿ ಅವರಿಗೆ ಕೊಟ್ಟಿದ್ದಾರೆ. ಆದ್ರಿಂದ ನಮ್ದು ಬಹಳ ದೊಡ್ಡ ವಿಜ್ಞಾಪನೆ, ಬಡವರ ಜೀವನದಲ್ಲಿ ಚೆಲ್ಲಾಟ ಆಡೋದು ಬೇಡ. ಅದಕ್ಕಾಗಿ ನಾವು ಒಂದು ಹೆಜ್ಜೆ ಮುಂದಿಟ್ಟು ಬಡವರ ಜೀವನಕ್ಕೆ ಭದ್ರತೆ ಆಗಬೇಕು. ನಾವು ಇರ್ತೇವೆ, ಹೋಗ್ತೇವೆ, ಆದರೆ ಅವರನ್ನು ಯಾವತ್ತೂ ಯಾವುದೇ ಅಧಿಕಾರಿಗಳು, ಯಾವುದೇ ಜನಪ್ರತಿನಿಧಿಗಳು ಬಂದರೂ ಕೂಡ ಒಕ್ಕಲೆ ಬೀಸಲಿಕ್ಕೆ ಅವಕಾಶ ಆಗಬಾರದು ಎಂಬ ದೃಷ್ಟಿಯಿಂದ ಅವರಿಗೆ ನಾವು ದಿಟ್ಟತನದಿಂದ ನಿರ್ಧಾರವನ್ನು ಕೈಗೊಂಡು ಎಲ್ಲಾ ಗ್ರಾಮ ಪಂಚಾಯತಿಯವರ ಸರ್ವಸಮ್ಮತದ ನಿರ್ಧಾರದೊಂದಿಗೆ ನಾವು ಮನೆ ನಂಬರ್ ಅನ್ನು ಕೊಡುವುದು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ನಾವು ನಳ್ಳಿ ನೀರು ಕೊಟ್ಟಿದ್ದೇವೆ.
ವಿದ್ಯುತ್ ಶಕ್ತಿಗೆ ಅವರಿಗೆ NOC ಕೊಟ್ಟಿದ್ದೇವೆ. ಇದು ಮೂರನೇ ಹಂತ ನಳ್ಳಿ ನಾವು ಮನೆ ನಂಬರ್ ಕೊಡ್ತಾ ಇದ್ದೇವೆ. ಆದ್ರಿಂದ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಅವರಿಗೆ ಹಕ್ಕುಪತ್ರ ಕೊಡಬೇಕು, ಅವರಿಗೆ ರಕ್ಷಣೆ ಕೊಡಬೇಕು. ಹೇಳ್ತಾ ಇದೆ ನಾವು 54C ಅಲ್ಲಿ ಕೊಡಿ, 94C ಅಲ್ಲಿ, ಆದ್ರೆ ಯಾವುದು ಕೂಡ ಪ್ರಯೋಜನ ಆಗ್ತಾ ಇಲ್ಲ. ನಾವು ದಯಮಾಡಿ ಸರ್ಕಾರಕ್ಕೆ ಒತ್ತಡ ತರ್ತೇವೆ. ಇಂಥ ಬಡವರಿಗೆ, ಯಾರಿಗೂ ಗತಿ ಇಲ್ಲದವರು ಚಿನ್ನ ಎಲ್ಲ ಅಡವಿಟ್ಟು ಮನೆ ಕಟ್ಟಿದ್ದಾರೆ, ಅವರಿಗೆ ಹಕ್ಕುಪತ್ರ ಕೊಡಬೇಕು. ನಾವು ದಿಟ್ಟತನದಿಂದ ಯಾವುದೇ ರೀತಿಯಲ್ಲಿ ಸರ್ಕಾರ ನಮ್ಮ ಮೇಲೆ ಕ್ರಮ ಕೈಗೊಂಡ್ರು ನಾವು ಅದಕ್ಕೆ ಬದ್ಧರಾಗಿ ಇದ್ದೇವೆ. ಬಡವರಿಗೋಸ್ಕರ ನಾವು ಮನೆ ನಂಬರವನ್ನು 23 ತಾರೀಕಿಗೆ ಬೆಳಪು ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಗ್ರಾಮ ಸಭೆ ಕರೆದು ಕೊಡ್ತಾ